ರಾಹುಲ್ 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 ಹೊದ್ಲೂರು त्यांनी धरणा सुरू केले. अति महत्वाचे आहे ते. त्याच्या अगोदर आले तर काही प्रोग्राम आपण एकतीस तारखेला ठरलेले आहे. सध्या रविवारी होते, त्या दिवशी लोक येतात. हां हां.
ಸಡನ್ ಮುಟ್ಕೊಂಡ್ರಂಗ ಕ್ಯಾಮ್ರಾ ಇಲ್ಲ ಅಲ್ಲಿ ಇದು ಬಂದ್ ಬರ್ತಾವಲ್ಲ.
ಕಲ್ಬುರ್ಗಿ ನಗರದ ಉದ್ಯಾನವನದ ಗಾಂಧೀಜಿ ಪುತ್ಥಳಿ ಎದುರುಗಡೆ ಶ್ರೀ ರಮೇಶ್ ಧುತ್ತರಗಿ ಅನ್ನೋಂಥ ಒಬ್ಬ ಯುವಕರು ಕಳೆದ ಎರಡು ನೂರ ಒಂಬತ್ತು ದಿವಸಗಳ ಕಾಲ ನಿರಂತರವಾಗಿ ಈ ಒಂದು ಸತ್ಯಾಗ್ರಹವನ್ನು ಮಾಡ್ತಾ ಇದ್ದಾರೆ. ಈ ಸತ್ಯಾಗ್ರಹದ ಉದ್ದೇಶ ಚುನಾವಣೆ ಸುಧಾರಣೆ ಆಗಬೇಕು, ಭ್ರಷ್ಟಾಚಾರ ನಿಲ್ಲಬೇಕು ಮತ್ತು ಸಂವಿಧಾನ ಉಳಿಬೇಕು, ಪ್ರಜಾಪ್ರಭುತ್ವ ಉಳಿಬೇಕು. ಅದಲ್ಲದೆ ಇವತ್ತೇನು ಕ್ರಿಮಿನಲ್ಸ್ಗಳು ರಾಜಕೀಯದಲ್ಲಿ ಬರ್ತಾ ಇದ್ದಾರೆ ಶಾಸನಸಭೆಗಳಲ್ಲಿ, ಅದ್ರ ಬಗ್ಗೆಯೂ ಕೂಡ ಚರ್ಚೆ ಆಗಬೇಕು ಅನ್ನುವಂಥ ಉದ್ದೇಶ ಇಟ್ಕೊಂಡು ಅವರು ಏಕೈಕ ಹೋರಾಟ ಮಾಡ್ತಾ ಇದ್ದಾರೆ. ಇವತ್ತು ಅವ್ರ ಬೆಂಬಲಕ್ಕೆ ನಾವು ಇಲ್ಲಿ ಬಂದು ಅವ್ರ ಬೇಡಿಕೆಗೆ ಸಮರ್ಥನ ಮಾಡಿದ್ದೇವೆ. ಆ ಕಾರಣಕ್ಕಾಗಿ ಬರೋ ಮೂವತ್ತೊಂದರಂದು ಕಲಬುರಗಿ ನಗರದಲ್ಲಿ ಈ ಚುನಾವಣೆ ಸುಧಾರಣೆ ಮತ್ತು ಭ್ರಷ್ಟಾಚಾರ ಈ ವಿಷಯದ ಬಗ್ಗೆ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೋತೇವೆ. ಅವತ್ತು ನಾವೆಲ್ಲರೂ ಕೇಳಿ ರಮೇಶ್ ಧುತ್ತರಗಿ ಅವರಿಗೆ ವಿನಂತಿ ಮಾಡ್ಕೋತೇವೆ, ತಾವು ಸತ್ಯಾಗ್ರಹವನ್ನು ಇಲ್ಲಿಗೆ ನಿಲ್ಲಿಸಬೇಕು, ಚುನಾವಣೆ ನಂತರ ಮತ್ತೆ ನಾವು ನೀವೆಲ್ಲ ಶುರು ಮಾಡೋಣ ಅಂತ ವಿನಂತಿ ಮಾಡ್ಕೋತೇವೆ. ನಿರ್ಣಯ ಅವ್ರಿಗೆ ಬಿಟ್ಟದ್ದು. ಹಾಗಾಗಿ ನಾವು ಇವತ್ತೆಲ್ಲ ನಮ್ಮ ಗೆಳೆಯರೆಲ್ಲ ಬಂದು ಸಮರ್ಥನೆ ಕೊಟ್ಟು ಅವ್ರ ಬೆಂಬಲಕ್ಕೆ ಬಂದು ನಿಂತಿದ್ದೇವೆ. ಹೋರಾಟಗಳು, ಚರ್ಚೆಗಳು ಸುಮಾರು ಕಡೆಯಿಂದ, ಸುಮಾರು ದೇಶದ ಮೂಲೆ ಮೂಲೆಯಿಂದ ಅಲ್ಲೆಲ್ಲೆಲ್ಲೆಲ್ಲ ಆಗ್ತಾಯಿದೆ. ಇವತ್ತು ಈ ರಾಜಕೀಯ ವ್ಯವಸ್ಥೆ ಬಗ್ಗೆ ಜನ ಬೇಸತ್ತಿದ್ದಾರೆ, ಒಂಥರ ಹೇಸಿಗೆ ಬರ್ತಾಯಿದೆ, ವಾಕರಿಕೆ ಬರ್ತಾಯಿದೆ. ಅಂಥದ್ರಲ್ಲಿ ಜನ ರೊಚ್ಚಿಗೆ ಕೂಡ ಹೇಳ್ಬೋದು, ಅದು ಆಗ್ಕೂಡ್ದು. ಇವತ್ತು ನಮ್ಮ ಪ್ರಜಾಪ್ರಭುತ್ವದ ಚೌಕಟ್ಟಿನ ಒಳಗಡೆ ನಾವು ಈ ಎಲ್ಲ ಸಮಸ್ಯೆಗಳನ್ನು ಬಗೆಹರಿಸ್ಕೋಬೇಕು ಅಂತ ನಮ್ಮ ಉದ್ದೇಶ. ಹಾಗಾಗಿ ನಾವು ಎಲ್ಲ ಈ ದೇಶದ ನಾಗರಿಕರಿಗೆ, ಎಲ್ಲ ಬುದ್ಧಿಜೀವಿಗಳಿಗೆ ನಾವು ವಿನಂತಿ ಮಾಡ್ಕೋತೇವೆ, ಇದರ ಬಗ್ಗೆ ನಾವು ಏನಾದರೂ ಕೂಡ ಒಂದು ಮಾಡಲೇಬೇಕು. ಚುನಾವಣೆ ಪದ್ಧತಿ ಸುಧಾರಣೆ ಆಗಬೇಕು, ಆಮೇಲೆ ಭ್ರಷ್ಟಾಚಾರ ನಿಲ್ಲಬೇಕು, ಸಂವಿಧಾನ ಉಳಿಬೇಕು, ಪ್ರಜಾಪ್ರಭುತ್ವ ಉಳಿಬೇಕು. ಆಮೇಲೆ ಹಾಲಿ ಮತ್ತು ಮಾಜಿ ಶಾಸಕರು ಸಂಸದರ ಮೇಲೆ ಇರುವಂಥ ಕ್ರಿಮಿನಲ್ ಕೇಸ್ಗಳ ಬಗ್ಗೆಯೂ ಕೂಡ ಅದು ಚರ್ಚೆ ಆಗಬೇಕು ಅನ್ನುವಂಥದ್ದು ಅವರ ಉದ್ದೇಶ. ಇದು ಭಾಳ ಉತ್ತಮವಾದಂಥ ಉದ್ದೇಶ. ಅದಕ್ಕೆ ಬೆಂಬಲಕ್ಕೆ, ಸಮರ್ಥನೆಗೆ ನಾನು ಇಲ್ಲಿ ಬಂದಿದ್ದೇನೆ.